ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಉತ್ಸವ ಸಮಿತಿ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿ ಅತಿ ಅದ್ದೂರಿ ಹಾಗೂ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕೆಂದು ಇಲ್ಲಿನ ಅಕ್ಷಯ್ ಪಾರ್ಕ್ ಎದುರಿನ ಸಂತೆ ಮೈದಾನದಲ್ಲಿ ದಿನಾಂಕ ಆಗಸ್ಟ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು ಹನ್ನೊಂದು ಗಂಟೆಗೆ ಮಸೂರಿನ ಗಡಿಗೆ ಹೊಡೆಯೋ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ. ಇದರ ಹಲಗಂಬ ಕಾರ್ಯಕ್ರಮವನ್ನು ನಿನ್ನೆ ದಿನಾಂಕ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ನಡೆಯಿತು. ಉತ್ಸವ ಸಮಿತಿ ಅಧ್ಯಕ್ಷರಾದ ಪ್ರಕಾಶ ಕ್ಯಾರಕಟ್ಟಿ ಅವರು ಪಬ್ಲಿಕ ಡಿಮ್ಯಾಂಡ ಜೊತೆ ಮಾತನಾಡಿ ಕಾರ್ಯಕ್ರಮದ ವಿವರಣೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಮಿತಿಯ ಕಿರಣ ಭರಾಡೆ, ಗುರುನಾಥ ಮೂರಗೋಡ, ವಿರೂಪಾಕ್ಷ ಹಿರೇಮಠ, ಶ್ರೀಮತಿ ಲಕ್ಷ್ಮಿ ಸತ್ತರಸಾಲಿ ಮತ್ತು ಉಪಾಧ್ಯಕ್ಷರು, ಸದಸ್ಯರು, ಮಹಿಳಾ ಮಂಡಳದವರು ಹಾಗೂ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇದೇ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವರಸಿದ್ಧ ವಿನಾಯಕನ ದೇವಸ್ಥಾನದಿಂದ ನಾವು ಬೆಳಗ್ಗೆ ಒಂಬತ್ತುವರೆಗೆ ಮೆರವಣಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೆರವಣಿಗೆಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಯಲಿದೆ ಮೆರವಣಿಗೆಯಲ್ಲಿ, ಮತ್ತು ಒಂದು ಸಾವಿರಾರು ಜನ ಮೆರವಣಿಗೆಯಲ್ಲಿ ಭಾಗವಹಿಸಲಿದ್ದಾರೆ. ಈ ಸಲ ನಾನು ನೋಡ್ತಾ ಇದ್ದೇನೆ, ನಾವು ನಮ್ಮ ಸ್ನೇಹಿತರಾದಂಥ ಕಿರಣ್ ಬರಾಡೆಯವರಾಗ್ಲಿ, ನಮ್ಮ ಈ ಸಲ ಹೊಸದಾಗಿ ನಮ್ಮ ಉಪಾಧ್ಯಕ್ಷರಾದಂಥ ಗುರುನಾಥ್ ಮುರುಗೋಡ್ ಸಾಹೇಬರು, ಅಜಯ್ ಬರಾಡೆ ಅವರು, ಸುಧೀರ್ ಹೊಸ್ಮನಿ ಅವರು, ಶ್ರೀ ವಿರೂಪಾಕ್ಷಪ್ಪ ಹಿರೇಮಠ ಅವರು ಮತ್ತು ನಮ್ಮ ಮಹಿಳಾ ಸಂಘದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದರ ಎಂಟು ಸಮಿತಿಗಳನ್ನ ನಾವು ಏನ್ ರಚನೆ ಮಾಡಿದ್ದೇವೆ, ಅದರ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಬಹಳ ಅತಿ ಉತ್ತಮವಾಗಿ ನಮ್ಮ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ತನ್ನ ಎಲ್ಲಾ ಕೆಲಸಗಳನ್ನು ಮರೆತು, ಉದಾಹರಣೆಯಾಗಿ ಎಲ್ಲರೂ ಇವತ್ತು ವ್ಯಾಪಾರಸ್ಥರಿದ್ದಾರೆ, ಎಲ್ಲ ಗಣ್ಯ ವ್ಯಕ್ತಿಗಳಿದ್ದಾರೆ ನಮ್ಮಲ್ಲಿ ಸಂಘದಲ್ಲಿ. ಸುಮಾರು ಒಂದು ತಿಂಗಳಿಂದ ಇವತ್ತ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮ ಮಾಡಲೇಬೇಕು, ಈ ಸಲ ಯಶಸ್ವಿ ಮಾಡಲೇಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಎಲ್ಲರೂ ನೋಡ್ರಿ, ಇಲ್ಲಿ ಎಷ್ಟು ಕ್ರೌಡ್ ಆಗಿ ಜನ ಇಲ್ಲಿ ನೋಡ್ರಿ, ಬರೇ ನಮ್ಮ ಆಲ್ಗಂಬವನ್ನ ಪೂಜೆಗಾಗಿ ಎಷ್ಟು ಜನ ಬಂದಿದ್ದಾರೆ ತಾವ ನೋಡ್ಬೋದು. ಇಲ್ಲಿ ಶ್ರೀಕೃಷ್ಣನ ಪ್ರಭಾವವನ್ನ ಶ್ರೀ ಗೋಕುಲದಲ್ಲಿ ಗೋಕುಲ ಅಂತಂದು ಹೇಳಿ ಏನ್ ಹೆಸರಿಟ್ಟಾರ, ಗೋಕುಲ್ ರೋಡ್ ಅಂತಾರೆ. ಇದಕ್ಕೂ ಏನಾದ್ರೂ ಮನೆಗಳನ್ನ ನಾವು ಏನಾದ್ರು ಅಡ್ರೆಸ್ ಗೋಕುಲ್ ರೋಡ್, ಗೋಕುಲ್ ರೋಡ್ ನಲ್ಲಿ ಶ್ರೀಕೃಷ್ಣ ಅವಶ್ಯಕತೆ ಇದೆ ಅಂತೇಳಿ ಎಲ್ಲ ನಮ್ಮ ಇಡೀ ನಮ್ಮ ಕ್ಷೇತ್ರದ ಜನರು ಇವತ್ತು ಶ್ರೀಕೃಷ್ಣನ ಜನ್ಮಾಷ್ಟಮಿ ಅತಿ ಉತ್ತಮವಾಗಿ ಬಹಳ ಖುಷಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಅಂತಂದು ಹೇಳ್ಬೋದು. ಮತ್ತು ರಾಧೆ ಮತ್ತು ಕೃಷ್ಣನ ವೇಷಧಾರಿಗಳು ಎಂಟು ನೂರು ಜನಕ್ಕೂ ಹೆಚ್ಚಿಗೆ ಆಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಎಲ್ಲ ಭಕ್ತಾದಿಗಳಿಗೆ ಎಂಟು ಹತ್ತು ಸಾವಿರ ಜನ ಈ ಸಲ ಊಟದ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಬರಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಿರ್ಬೇಕು ಅಂತ ಕೇಳ್ಕೊಂಡು ಇದರ ನೇತೃತ್ವ ಉದ್ಘಾಟಕರಾದಂತ ಇದರ ದಿವ್ಯ ಸನ್ನಿಧಾನದ ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಇದರ ಉದ್ಘಾಟಕರಾದಂತ ಕೇಂದ್ರ ಮಂತ್ರಿಗಳು ಮತ್ತು ಜನಪ್ರಿಯ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರು, ಅರವಿಂದ್ ಬೆಲ್ಲದವರು, ಅನೇಕ ಎಲ್ಲ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದಯವಿಟ್ಟು ನೀವು ಬರಬೇಕು, ಎಲ್ಲ ಸ್ನೇಹಿತರು ಕರ್ಕೊಂಡು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಿ ಅಂತಂದೇಳಿ ನಾ ತಿಳ್ಕೊಂಡು ಆ ಗಡಿಗೆ ಒಡೆಯೋದಲ್ಲಿ ಕಾರ್ಯಕ್ರಮದಲ್ಲಿ ಸುಮಾರು ನಾವು ಎಂಟು ತಂಡಗಳನ್ನ ನಮ್ಮಲ್ಲಿ ಹೆಸರು ನೋಂದಣಿ ಮಾಡಿದ್ವಿ. ಆ ಅವರಿಗೆ ಪ್ರಥಮ ಬಹುಮಾನವಾಗಿ ಈ ಸಲ ಕಳೆದ ಸಲ ನಾವು ಇಪ್ಪತ್ತೈದು ಸಾವಿರ ಇಟ್ಟರೆ ಈ ಸಲ ನಾವು ಐವತ್ತು ಸಾವಿರ ರೂಪಾಯಿಯನ್ನ ಪ್ರಥಮ ಬಹುಮಾನ ಗಡಿಗೆ ಹೊಡೆದವ್ರಿಗೆ ಇಟ್ಟಿದ್ದೇವೆ. ಎಲ್ಲರೂ ದಯವಿಟ್ಟು ಬಂದು ಇನ್ನು ಮಿಕ್ಕಿದಂತ ಇನ್ನು ಮಿಕ್ಕಿದಂತ ಜನರು ಇದರಲ್ಲಿ ಪಾಲ್ಗೊಂಡು ಇನ್ನು ಹೆಸರು ನೋಂದಣಿ ಮಾಡ್ಲಿಕ್ಕೆ ಇನ್ನು ಕೇವಲ ಎರಡು ದಿವಸ ಮಾತ್ರ ಬಾಕಿ ಇದೆ. ದಯವಿಟ್ಟು ಎರಡು ದಿವಸದಲ್ಲಿ ಹನ್ನೊಂದನೇ ತಾರೀಕಿಗೆ ಫೈನಲ್ ಮಾಡ್ತಾ ಇದ್ದೇವೆ. ದಯವಿಟ್ಟು ಹನ್ನೊಂದು ತಾರೀಕು ಒಳಗಡೆ ಆಗಿ ತಮ್ಮ ಹೆಸರುಗಳನ್ನ ಕೊಟ್ಟು ಹೋಗ್ಬೇಕಂತ ನಾನು ಕೇಳ್ಕೊತೇನೆ.
ಅಂಗವಾಗಿ ಇವತ್ತು ನಾವು ಭಗವಾ ಧ್ವಜವನ್ನ ಏರಿಸಿದ್ದೇವೆ. ನಾವು ಪ್ರತಿ ವರ್ಷದಂತೆ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಈ ಮೊಸರಿನ ಗಡಿಗೆ ಒಡೆಯುವ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೇವೆ. ನಾವು ಇಲ್ಲಿ ಮೊಸರಿನ ಗಡಿಗೆ ಒಡೆಯುವ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದ ಅಂಗವಾಗಿ ಈ ಸಾರಿ ಸುಮಾರು ಒಂದು ಐದಾರು ತಂಡಗಳು ನಮ್ಮಲ್ಲಿ ಮೊಸರಿನ ಗಡಿಗೆ ಹೊಡಿಲಿಕ್ಕೆ ಬಂದಿದ್ದಾರೆ. ನಾವು ಮೊದಲು ಎರಡು ಸಾವಿರ ಬಹುಮಾನದಿಂದ ಪ್ರಾರಂಭಿಸಿ ಈ ಸಾರಿ ನಾವು ಮೊಸರಿನ ಗಡಿಗೆ ಹೊಡೆಯುವವರಿಗೆ ಐವತ್ತು ಸಾವಿರ ಬಹುಮಾನವನ್ನ ಕೊಡ್ತಾ ಇದ್ದೇವೆ. ಇದಕ್ಕಾಗಿ ಇವತ್ತು ನಮ್ಮ ಸುತ್ತಮುತ್ತಲಿನ ಹಳ್ಳಿ ಜನನು ಈ ಈ ಸಾರಿ ನಮ್ಮ ಈ ಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲರೂ ತನುಮನಧನದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ತುಂಬಾ ಇನ್ನೂ ಯಶಸ್ವಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಇದು ಬೆಳಕಿಗೆ ಬರುವ ತಾವೆಲ್ಲರೂ ಇದಕ್ಕೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ನಾವು ವಿಶೇಷವಾಗಿ ಏನ್ ಮಾಡ್ತೀವಿ, ಕೋಲಾಟವನ್ನ, ಲೇಜಿಮನ್ನ ಮತ್ತು ಕೊ- ಕ- ತಾಳವನ್ನ ತಾಳವನ್ನ ಹಿಡಿದು ನಾವು ಮೆರವಣಿಗೆ ಮೂಲಕ ಗಣಪತಿ ದೇವಸ್ಥಾನದಿಂದ ಅಕ್ಷಯ ಪಾರ್ಕ್ ವರೆಗೆ ಬಂದು ಮೂರು ಕಡೆ ಅದರಲ್ಲಿ ನಾವು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದೀವಿ. ಇದರ ಎಲ್ಲರಿಗೂ ನಮ್ಮ ಸಹಯೋಗ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾ ಚೈತನ್ಯ ನಗರ ಸರಸ್ವತಿ ಮಹಿಳಾ ವತಿಯಿಂದ ಮಾತಾಡ್ತಾ ಇದ್ದೀನಿ. ಆ ಈಗ ಸರಸ್ವತಿ ಮಹಿಳಾ ಮಂಡಳ ಸುಮಾರು ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡು ಬಂದಿದೆ. ಆ ಸಣ್ಣಗಿಂದ ಹಿಡಿದು ಮಾಡ್ಕೊಂಡ್ ಬಂದಿದೆ. ಯಾಕಂದ್ರೆ ಮೆಟ್ಲು ಮೆಟ್ಲಾಗಿ ಹತ್ತಿದಾಗ ದೊಡ್ಡದು ಸಿಗೋದಂತೇಳಿ ನಾವು ಎರಡು ವರ್ಷ ನಮ್ಮ ದೇವಸ್ಥಾನದಲ್ಲಿಂದ ಗಡಿಗೆ ಹೊಡೆಯುವ ಕಾರ್ಯಕ್ರಮನ ಮಾಡಿದ್ವಿ. ನಂತರ ಎರಡು ವರ್ಷದ ನಂತರ ನಮ್ಮ ಗಣಪತಿ ದೇವಸ್ಥಾನದ ರೋಡಲ್ಲಿ ಮುಂದಲ್ಲೇ ನಾವು ಎರಡು ವರ್ಷ ಮಾಡಿದ್ವಿ ಗಡಿಗೆ ಒಡೆಯೋ ಕಾರ್ಯಕ್ರಮವನ್ನ. ರಾತ್ರಿ ತೊಟ್ಲಿಗೆ ಹಾಕ್ತಿದ್ವಿ, ಬೆಳಗ್ಗೆ ಗಡಿಗೆ ಹೊಡಿತಾ ಇದ್ವಿ. ಅಲ್ಲೇ ನಾವು ಒಳ್- ದೇವಸ್ಥಾನದ ಒಳಗಡೆ ಕಾರ್ಯಕ್ರಮ ಮಾಡ್ತಿದ್ವಿ. ನಾವ್ ಏನ್ ಮಾಡ್ತಿದ್ವಿ, ಗೋವಿಂದ ಗೋವಿಂದ ನಮ್ ಗಣಪತಿಗೆ ಸುತ್ತಾಕೋದಾಗ್ಲಿ ಅಥವಾ ಬಗರೆ ಆಟ ಆಡುವುದಾಗ್ಲಿ ಅಲ್ಲೇ ಗಣಪತಿ ಗುಡಿ ಒಳಗನೆ ನಾವ್ ಮಾಡ್ತಾ ಇದ್ವಿ. ನಂತರ ಅಲ್ಲಿ ಪಕ್ಕದ ಮನೆ ಕಟ್ಟಿದ ಜಾಗ ಇಲ್ಲದಕ್ಕೆ ನಾವು ಮುಂದೆ ರೋಡಿಗೆ ಬಂದು ಬೈಲಲ್ಲಿ ಮಾಡ್ತಿದ್ವಿ. ಅಲ್ಲಿ ಮಾಡ್ಕೊಂಡ್ ಬಂದ್ ಬಂದಾಗ ನಮ್ಗ್ ಜನ ಹೆಂಗಾಯ್ತು ಅಂತ ಹೇಳಿದ್ರೆ ಇಪ್ಪತ್ತೈದರಿಂದ ಐವತ್ತು, ಐವತ್ತರಿಂದ ನೂರ್ ಜನ, ನೂರ್ ಜನದಿಂದ ಐದ್ನೂರ್ ಜನ ಹೀಗೆ ಬೆಳಿತಾ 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 ಈಗ ಹೋದ ವರ್ಷ ನಮ್ಗೆ ಸಿಕ್ಕಾಬಟ್ಟೆ ಐದು ಸಾವಿರ ತನ ಐದು ಸಾವಿರ ಜನ ತನ ಬೆಳ್ಕೊಂಡ್ ಬಂತು. ಹಿಂಗಾಗಿ ನಾವು ಇಲ್ಲಿ ನಮ್ಮ ಕಾರ್ಯಕ್ರಮದ ಆ, ಜವಾಬ್ದಾರಿನ ತಗೊಂಡ್ ನಡ್ಸ್ಕೊಂಡ್ ಬರ್ತಾ ಇರೋದು. ನಮ್ ಕಾಲನಿಯವರಾದ ನಮ್ಗೊಂದ್ ಹೆಮ್ಮೆ ಇದೆ, ನಮ್ ಕಾಲನಿಯಲ್ಲಿ ಅವ್ರು ಇರೋದ್ರಿಂದ ನಮ್ಗೆ. ನಮ್ ಕಾಲನಿಯವರಾದ ಪ್ರಕಾಶ್ ಕಾರ್ಕಟ್ಟಿ ಸರ್ ಮಹಾ ಮೇಜರ್ ಆಗಿ ಇದ್ರು ಅವರು. ಆ ಅವರಿಂದ ಈ ಕಾರ್ಯಕ್ರಮ ಯಾವಾಗ್ಲೂ ಮುಂದುವರ್ಕೊಂಡ್ ಬಂದಿದೆ, ಈಗೂ ಕೂಡ ಮುಂದುವರಿ ಅವ್ರ ಮುಖಾಂತರನೇ ಮುಂದುವರಿತಾ ಇದೆ. ಕಾರ್ಯಕ್ರಮಕ್ಕೆ ಸಂತೆ ಮೈದಾನದಲ್ಲಿ ನಡೀತಿರೋ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಎಲ್ಲರಿಗೂ ನಾನು ಬರ್ರಿ ಅಂತ ವಿನಂತಿಸಿಕೊಳ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಬನ್ನಿ.